ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಈ ಹಿಂದಿನ ವಿಡಿಯೋದಲ್ಲಿ ನಾವು 10ನೇ ತರಗತಿಯ ವಿಜ್ಞಾನ ಪಠ್ಯಪುಸ್ತಕದಲ್ಲಿ ಬರ್ತಕ್ಕಂತಹ 1 ಮತ್ತು 2 ಅಂಕದ ಪ್ರಶ್ನೆಗಳನ್ನು ಅಭ್ಯಾಸ ಮಾಡಿದ್ವಿ. ಇವತ್ತಿನ ವಿಡಿಯೋದಲ್ಲಿ ನಾವು ವಿಜ್ಞಾನ ವಿಷಯದಲ್ಲಿ ಬರ್ತಕ್ಕಂತಹ ವ್ಯತ್ಯಾಸಗಳ ಬಗ್ಗೆ ಅಭ್ಯಾಸ ಮಾಡ್ತಾ ಹೋಗೋಣ. ಮೊದಲನೇ ವ್ಯತ್ಯಾಸ ರಾಸಾಯನಿಕ ಸಂಯೋಗ ಮತ್ತು ರಾಸಾಯನಿಕ ವಿಭಜನೆಯ ನಡುವಿನ ವ್ಯತ್ಯಾಸ. ರಾಸಾಯನಿಕ ಸಂಯೋಗ ಕ್ರಿಯೆಯಲ್ಲಿ ಎರಡು ಅಥವಾ ಹೆಚ್ಚು ವಸ್ತುಗಳು ಸಂಯೋಗವಾಗಿ ಒಂದು ಹೊಸ ಉತ್ಪನ್ನ ಉಂಟಾಗುತ್ತದೆ. ಉದಾಹರಣೆ 3H2 plus N2 gives 2NH3. ರಾಸಾಯನಿಕ ವಿಭಜನೆ ಅಂದರೆ ವಿಭಜನೆ ಕ್ರಿಯೆಯಲ್ಲಿ ಒಂದು ವಸ್ತು ವಿಭಜನೆಗೊಂಡು ಎರಡು ಅಥವಾ ಹೆಚ್ಚು ವಸ್ತುಗಳು ಉಂಟಾಗುತ್ತವೆ. ಉದಾಹರಣೆ ZnCO3 gives ZnO plus CO2. ಮುಂದಿನ ವ್ಯತ್ಯಾಸ ರಾಸಾಯನಿಕ ಸ್ಥಾನಪಲಟ ಮತ್ತು ರಾಸಾಯನಿಕ ದ್ವಿಸ್ಥಾನಪಲಟ. ಹೆಚ್ಚು ಕ್ರಿಯಾಶೀಲವಾಗಿರ್ತಕ್ಕಂಥ ಧಾತುವು ಸಂಯುಕ್ತದಲ್ಲಿನ ಕಡಿಮೆ ಕ್ರಿಯಾಶೀಲ ಧಾತುವನ್ನು ಸ್ಥಾನಪಲಟಗೊಳಿಸಿದಾಗ ಉಂಟಾಗುವ ರಾಸಾಯನಿಕ ಕ್ರಿಯೆಯನ್ನು ಸ್ಥಾನಪಲಟ ಕ್ರಿಯೆ ಅಂಥೇಳಿ ಕರಿತೀವಿ. ಉದಾಹರಣೆ Mg plus 2HCl gives MgCl2 plus H2. ರಾಸಾಯನಿಕ ದ್ವಿಸ್ಥಾನಪಲಟ. ದ್ವಿಸ್ಥಾನಪಲಟ ಕ್ರಿಯೆಯಲ್ಲಿ ಎರಡು ವಿಭಿನ್ನ ಅಣುಗಳು ಅಥವಾ ಅಯಾನುಗಳ ವಿನಿಮಯಗೊಳ್ತಕ್ಕಂತಹ ಕ್ರಿಯೆಯಾಗಿದೆ. ಉದಾಹರಣೆ 2 KBr plus BaI2 gives 2Ki plus BaBr2. ಮುಂದಿನ ವ್ಯತ್ಯಾಸ ಬಹಿರುಷ್ಣಕ ಮತ್ತು ಅಂತರುಷ್ಣಕ ಕ್ರಿಯೆಗಳ ನಡುವಿನ ವ್ಯತ್ಯಾಸ. ರಾಸಾಯನಿಕ ಕ್ರಿಯೆಯಲ್ಲಿ ಉಷ್ಣ ಬಿಡುಗಡೆ ಆಗ್ತಕ್ಕಂತಹ ಕ್ರಿಯೆಯನ್ನು ಬಹಿರುಷ್ಣಕ ಕ್ರಿಯೆ ಎಂದು ಕರೆಯುತ್ತೇವೆ. CaO plus H2 gives CaOH twice. ಅಂತರುಷ್ಣಕ ಕ್ರಿಯೆ ಅಂದರೆ ರಾಸಾಯನಿಕ ಕ್ರಿಯೆಯಲ್ಲಿ ಉಷ್ಣ ಹೀರಿಕೆ ಆಗ್ತಕ್ಕಂಥ ಕ್ರಿಯೆಯನ್ನು ಅಂತರುಷ್ಣಕ ಕ್ರಿಯೆ ಎಂದು ಕರೆಯುತ್ತೇವೆ. N2 plus 3H2 gives 2NH3. ಇನ್ನು ಉತ್ಕರ್ಷಣ ಕ್ರಿಯೆ ಮತ್ತು ಅಪಕರ್ಷಣ ಕ್ರಿಯೆಗಳ ನಡುವಿನ ವ್ಯತ್ಯಾಸ. ರಾಸಾಯನಿಕ ಕ್ರಿಯೆಯಲ್ಲಿ ಪ್ರತಿವರ್ತಕ ಅಥವಾ ಉತ್ಪನ್ನವು ಆಕ್ಸಿಜನ್ ಪಡೆದುಕೊಳ್ಳುವುದು ಅಥವಾ ಹೈಡ್ರೋಜನನ್ನು ಕಳೆದುಕೊಳ್ಳತಕ್ಕಂತಹ ಕ್ರಿಯೆಗೆ ಉತ್ಕರ್ಷಣ ಕ್ರಿಯೆ ಅಂತ ಹೇಳಿ ಕರಿತೀವಿ. 4Na plus O2 gives 2Na2O. ಅಪಕರ್ಷಣ ಕ್ರಿಯೆ. ರಾಸಾಯನಿಕ ಕ್ರಿಯೆಯಲ್ಲಿ ಪ್ರತಿವರ್ತಕ ಅಥವಾ ಉತ್ಪನ್ನವು ಆಕ್ಸಿಜನ್ ಕಳೆದುಕೊಳ್ಳುವುದು ಅಥವಾ ಹೈಡ್ರೋಜನನ್ನು ಪಡೆದುಕೊಳ್ತಕ್ಕಂಥ ಕ್ರಿಯೆಯನ್ನು ಅಪಕರ್ಷಣ ಕ್ರಿಯೆ ಅಂತ ಹೇಳಿ ಕರಿತೀವಿ. CuO plus H2 gives Cu plus H2. ನಶಿಸುವಿಕೆ ಮತ್ತು ಕಮಟುವಿಕೆ ನಡುವಿನ ವ್ಯತ್ಯಾಸ. ಲೋಹವು ತನ್ನ ಸುತ್ತಲಿನ ವಸ್ತುಗಳಾದ ತೇವಾಂಶ, ಆಮ್ಲಗಳು ಇತ್ಯಾದಿಗಳೊಡನೆ ವರ್ತಿಸಿ ಹಾಳಾಗುವ ಪ್ರಕ್ರಿಯೆಯನ್ನು ನಶಿಸುವಿಕೆ ಅಂತ ಹೇಳಿ ಕರಿತೀವಿ. ಉದಾಹರಣೆ ಕಾಲಕ್ರಮೇಣ ಉಂಟಾಗುವ ಬೆಳ್ಳಿಯ ಮೇಲಿನ ಕಪ್ಪು ಕಲೆಗಳು ಮತ್ತು ತಾಮ್ರದ ಮೇಲಿನ ಹಸಿರು ಕಲೆಗಳು. ಇನ್ನು ಕಮಟುವಿಕೆ. ಗಾಳಿಗೆ ತೆರೆದಿಟ್ಟಾಗ ಕೊಬ್ಬು ಮತ್ತು ಎಣ್ಣೆ ಪದಾರ್ಥಗಳು ಉತ್ಕರ್ಷಣಗೊಂಡು ಅವುಗಳ ವಾಸನೆ ಮತ್ತು ರುಚಿ ಬದಲಾಗುವುದನ್ನು ಕಮಟುವಿಕೆ ಅಂತ ಹೇಳಿ ಕರಿತೀವಿ. ಉದಾಹರಣೆ ನೀರು ಗಾಳಿಯ ಸಂಪರ್ಕಕ್ಕೆ ಬಂದಾಗ ತುಪ್ಪ, ಎಣ್ಣೆಗಳ ಹಾಳಾಗುತ್ತವೆ. ಇನ್ನು ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳ ನಡುವಿನ ವ್ಯತ್ಯಾಸ. ಆಮ್ಲಗಳು ಹುಳಿ ರುಚಿಯನ್ನು ಹೊಂದಿರುತ್ತವೆ. ನೀಲಿ ಲಿಟ್ಮಸ್ಸನ್ನು ಕೆಂಪು ಬಣ್ಣಕ್ಕೆ ಬದಲಾಯಿಸುತ್ತವೆ. ಇವುಗಳ pH ಮೌಲ್ಯ 7ಕ್ಕಿಂತ ಕಡಿಮೆಯಾಗಿರುತ್ತದೆ. ನೀರಿನಲ್ಲಿ H+ ಅಯಾನುಗಳನ್ನು ಉಂಟು ಮಾಡುತ್ತವೆ. ಇನ್ನು ಪ್ರತ್ಯಾಮ್ಲಗಳು.
ಪ್ರತ್ಯಾಮ್ಲಗಳು ಕಹಿ ರುಚಿಯನ್ನು ಹೊಂದಿರುತ್ತವೆ. ಕೆಂಪು ಲಿಟ್ಮಸ್ಸನ್ನು ನೀಲಿ ಬಣ್ಣಕ್ಕೆ ಬದಲಾಯಿಸುತ್ತವೆ. ಇವುಗಳ pH ಮೌಲ್ಯ 7ಕ್ಕಿಂತ ಹೆಚ್ಚಾಗಿರುತ್ತದೆ. ನೀರಿನಲ್ಲಿ OH- ಅಯಾನುಗಳನ್ನು ಉಂಟು ಮಾಡುತ್ತವೆ. ಹುರಿಯುವಿಕೆ ಮತ್ತು ಕಾಸುವಿಕೆಗಳ ನಡುವಿನ ವ್ಯತ್ಯಾಸ. ಅಧಿಕ ಪ್ರಮಾಣದ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಯಲ್ಲಿ ಅದುರುಗಳನ್ನು ಕಾಸುವುದಕ್ಕೆ ಹುರಿಯುವಿಕೆ ಅಂತ ಹೇಳಿ ಕರಿತೀವಿ. ಉದಾಹರಣೆ ಸಲ್ಫೈಡ್ ಅದುರುಗಳನ್ನು ಕಾಸುವುದು. ಕಡಿಮೆ ಪ್ರಮಾಣದ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಯಲ್ಲಿ ಅದುರುಗಳನ್ನು ಕಾಸುವುದಕ್ಕೆ ಕಾಸುವಿಕೆ ಅಂತ ಹೇಳಿ ಕರಿತೀವಿ. ಉದಾಹರಣೆ ಕಾರ್ಬೊನೇಟ್ ಅದುರುಗಳನ್ನು ಕಾಸುವುದು. ಮುಂದಿನ ವ್ಯತ್ಯಾಸ ಎಥೆನಾಲ್ ಅಥವಾ ಆಲ್ಕೋಹಾಲ್ ಮತ್ತು ಎಥೆನಾಯಿಕ್ ಆಮ್ಲಗಳ ನಡುವಿನ ವ್ಯತ್ಯಾಸ. ಎಥೆನಾಲ್ ಕೊಠಡಿಯ ತಾಪದಲ್ಲಿ ದ್ರವ ರೂಪದಲ್ಲಿರುತ್ತದೆ. ಹಣ್ಣಿನ ವಾಸನೆ ಹೊಂದಿದೆ. ಇದು ಘನೀಕರಣಗೊಳ್ಳುವುದಿಲ್ಲ, ಆದರೆ ಕೊಠಡಿಯ ತಾಪದಲ್ಲಿ ಆವಿಯಾಗುತ್ತದೆ. ಎಥೆನಾಲ್ ಕಾರ್ಬೊನೇಟ್ ಅಥವಾ ಲೋಹೀಯ ಕಾರ್ಬೊನೇಟ್ನೊಂದಿಗೆ ಯಾವುದೇ ವರ್ತನೆ ತೋರುವುದಿಲ್ಲ. ಇನ್ನು ಎಥೆನಾಯಿಕ್ ಆಮ್ಲ ಕೊಠಡಿಯ ತಾಪದಲ್ಲಿ ದ್ರವ ರೂಪದಲ್ಲಿದೆ, ವಿನೆಗರ್ ವಾಸನೆ ಹೊಂದಿದೆ. ಇದು ಘನೀಕರಣಗೊಳ್ಳುತ್ತದೆ, ಆದರೆ ಕೊಠಡಿಯ ತಾಪದಲ್ಲಿ ಆವಿಯಾಗುವುದಿಲ್ಲ. ಎಥೆನಾಲ್ ಕಾರ್ಬೊನೇಟ್ ಅಥವಾ ಲೋಹೀಯ ಕಾರ್ಬೊನೇಟ್ನೊಂದಿಗೆ ವರ್ತಿಸಿ ಲವಣ, ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರು ಬಿಡುಗಡೆಯಾಗುತ್ತದೆ. ಪರ್ಯಾಪ್ತ ಮತ್ತು ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳ ನಡುವೆ ವ್ಯತ್ಯಾಸ. ಕಾರ್ಬನ್ ಪರಮಾಣುಗಳ ನಡುವೆ ಏಕಬಂಧ ಇದ್ದರೆ ಅದಕ್ಕೆ ಪರ್ಯಾಪ್ತ ಹೈಡ್ರೋಕಾರ್ಬನ್ ಅಂತ ಹೇಳಿ ಕರಿತೀವಿ. ಇವು ರಾಸಾಯನಿಕವಾಗಿ ಸ್ಥಿರವಾಗಿವೆ. ಇವು ಉರಿದಾಗ ನೀಲಿ ಜ್ವಾಲೆಯನ್ನು ಉಂಟು ಮಾಡುತ್ತವೆ. ಉದಾಹರಣೆ ಅಲ್ಕೇನ್ಗಳು. ಇನ್ನು ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳು ಕಾರ್ಬನ್ ಕಾರ್ಬನ್ ಪರಮಾಣುಗಳ ಮಧ್ಯೆ ದ್ವಿಬಂಧ ಅಥವಾ ತ್ರಿಬಂಧ ಇರುತ್ತೆ. ಇವು ರಾಸಾಯನಿಕವಾಗಿ ಕ್ರಿಯಾಶೀಲವಾಗಿರ್ತಕ್ಕಂತಹ ಸಂಯುಕ್ತಗಳಾಗಿವೆ. ಇವು ಕಪ್ಪಾದ ಹೊಗೆಯನ್ನು ಉಂಟು ಮಾಡುತ್ತವೆ. ಉದಾಹರಣೆಗೆ ಅಲ್ಕೇನ್ ಮತ್ತು ಅಲ್ಕೈನ್ಗಳು. ಇನ್ನು ವಾಯುವಿಕ ಮತ್ತು ಅವಾಯುವಿಕ ಉಸಿರಾಟಗಳ ನಡುವಿನ ವ್ಯತ್ಯಾಸ. ಆಕ್ಸಿಜನ್ ಸಹಿತ ಉಸಿರಾಟ ಕ್ರಿಯೆ, ವಾಯುವಿಕ ಉಸಿರಾಟ. ಸಾಮಾನ್ಯವಾಗಿ ಎಲ್ಲ ಜೀವಿಗಳಲ್ಲಿ ನಡೆಯುವ ಉಸಿರಾಟವು ವಾಯುವಿಕ ಉಸಿರಾಟ ಕ್ರಿಯೆಯಾಗಿದೆ. ಇದರಿಂದ ಹೆಚ್ಚಿನ ಶಕ್ತಿ ಉತ್ಪತ್ತಿಯಾಗುತ್ತದೆ. ಇನ್ನು ಆಕ್ಸಿಜನ್ ಇಲ್ಲದೆ ನಡೆಯತಕ್ಕಂತಹ ಉಸಿರಾಟ ಕ್ರಿಯೆ. ಅವಾಯುವಿಕ ಉಸಿರಾಟ ಬ್ಯಾಕ್ಟೀರಿಯಾ ಅಥವಾ ಈಸ್ಟ್ಗಳಂತಹ ಜೀವಿಗಳಲ್ಲಿ ನಡೀತಕ್ಕಂತಹ ಕ್ರಿಯೆಯಾಗಿದೆ. ಇದು ಹುದುಗುವಿಕೆ ಅಂತ ಹೇಳಿ ಕರೆಸ್ಕೊಳ್ಳುತ್ತೆ. ಇದರಲ್ಲಿ ಕಡಿಮೆ ಪ್ರಮಾಣದ ಶಕ್ತಿ ಉತ್ಪತ್ತಿ ಆಗುತ್ತೆ. ಇಲ್ಲಿ ಸ್ವಲ್ಪ ಮಿಸ್ಪ್ರಿಂಟ್ ಆಗಿದೆ. ಹೆಚ್ಚಿನ ಪ್ರಮಾಣದ ಶಕ್ತಿ ಇಲ್ಲಿ ಉತ್ಪತ್ತಿ ಆಗುತ್ತೆ, ಹೆಚ್ಚು. ಇಲ್ಲಿ ಅವಾಯುಕದಲ್ಲಿ ಕಡಿಮೆ ಪ್ರಮಾಣದ ಶಕ್ತಿ ಉತ್ಪತ್ತಿಯಾಗುತ್ತೆ. ಮುಂದಿನ ವ್ಯತ್ಯಾಸ ಜೈವಿಕ ವಿಘಟನೀಯ ವಸ್ತುಗಳು, ಜೈವಿಕ ವಿಘಟನೀಯವಲ್ಲದ ವಸ್ತುಗಳು. ಇವು ಮಣ್ಣಿನಲ್ಲಿರುವ ಸೂಕ್ಷ್ಮಜೀವಿಗಳಿಂದ ಕೊಳೆಯಲ್ಪಡುತ್ತವೆ, ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸುತ್ತವೆ. ಉದಾಹರಣೆ ಸಸ್ಯ ಮತ್ತು ಪ್ರಾಣಿಗಳ ತ್ಯಾಜ್ಯಗಳು, ಹತ್ತಿ ಬಟ್ಟೆ, ಚರಂಡಿ ನೀರು, ಕಾಗದ ಇತ್ಯಾದಿ. ಜೈವಿಕ ವಿಘಟನೀಯವಲ್ಲದ ವಸ್ತುಗಳು ಇವು ಮಣ್ಣಿನಲ್ಲಿರುವ ಸೂಕ್ಷ್ಮಜೀವಿಗಳಿಂದ ಕೊಳೆಯಲ್ಪಡುವುದಿಲ್ಲ, ಇವು ನೀರು ಮತ್ತು ಮಣ್ಣಿನ ಮಾಲಿನ್ಯ ಉಂಟು ಮಾಡುತ್ತವೆ. ಉದಾಹರಣೆ DDT, endosulfan, nylon ದಾರಗಳು, ಪ್ಲಾಸ್ಟಿಕ್ ಇತ್ಯಾದಿ. ಇನ್ನು ದ್ವಿವಿದಳನ ಮತ್ತು ಬಹುವಿದಳನಗಳ ನಡುವಿನ ವ್ಯತ್ಯಾಸ. ತಾಯಿ ಕೋಶವು ಎರಡು ಮರಿಕೋಶಗಳನ್ನು ಉಂಟು ಮಾಡ್ತಕ್ಕಂಥ ಕ್ರಿಯೆಗೆ ದ್ವಿವಿದಳನ ಅಂತ ಹೇಳಿ ಕರಿತೀವಿ. ಉದಾಹರಣೆ ಅಮೀಬಾ ಮತ್ತು ಬ್ಯಾಕ್ಟೀರಿಯಾಗಳಲ್ಲಿ ನಡೀತಕ್ಕಂತಹ ವಿಭಜನಾ ಕ್ರಿಯೆ. ಇನ್ನು ಬಹುವಿದಳನ, ತಾಯಿ ಕೋಶವು ಅನೇಕ ಮರಿಕೋಶಗಳಾಗಿ ವಿಭಜನೆಯಾಗುತ್ತದೆ. ಉದಾಹರಣೆ ಪ್ಲಾಸ್ಮೋಡಿಯಂನಲ್ಲಿ ಬಹುವಿದಳನ ಕಂಡುಬರುತ್ತದೆ. ಇನ್ನು ಪರಾಗಸ್ಪರ್ಶ ಮತ್ತು ನಿಷೇಚನಗಳ ನಡುವಿನ ವ್ಯತ್ಯಾಸ. ಕೇಸರದಿಂದ ಪರಾಗವನ್ನು ಶಲಾಕಾಗ್ರಕ್ಕೆ ವರ್ಗಾಯಿಸುವಂತಹ ಪ್ರಕ್ರಿಯೆಗೆ ಪರಾಗಸ್ಪರ್ಶ ಅಂತ ಹೇಳಿ ಕರಿತೀವಿ. ಇದು ಬೇರೆ ಬೇರೆ ಮಾಧ್ಯಮಗಳಲ್ಲಿ ನಡೆಯುತ್ತದೆ. ಪರಾಗಸ್ಪರ್ಶದ ಕೊನೆಯ ಹಂತ ನಿಷೇಚನ. ಗಂಡು ಮತ್ತು ಹೆಣ್ಣು ಲಿಂಗಾಣುಗಳ ಸಂಯೋಗವಾಗ್ತಕ್ಕಂಥ ಕ್ರಿಯೆಗೆ ನಿಷೇಚನ ಕ್ರಿಯೆ ಅಂತ ಹೇಳಿ ಕರಿತೀವಿ. ಸಾಮಾನ್ಯವಾಗಿ ಅಂಡಾಶಯದಲ್ಲಿ ನಡೀತದ. ಇದರ ಕೊನೆಯ ಹಂತ ಹಣ್ಣು ಮತ್ತು ಬೀಜಗಳಾಗಿ ಪರಿವರ್ತನೆ ಆಗುವಂಥದ್ದು. ಇನ್ನು ಸ್ವಕೀಯ ಮತ್ತು ಪರಕೀಯ ಪರಾಗಸ್ಪರ್ಶಗಳ ನಡುವಿನ ವ್ಯತ್ಯಾಸ. ಒಂದೇ ಹೂವಿನಲ್ಲಿ ಅಥವಾ ಒಂದೇ ಸಸ್ಯದ ಮತ್ತೊಂದು ಹೂವಿನಲ್ಲಿ ನಡೆಯುವಂತಹ ಪರಾಗಸ್ಪರ್ಶಕ್ಕೆ ಸ್ವಕೀಯ ಪರಾಗಸ್ಪರ್ಶ ಅಂತ ಹೇಳಿ ಕರಿತೀವಿ. ಸಾಮಾನ್ಯವಾಗಿ ಭಿನ್ನತೆಗಳು ಕಂಡುಬರುತ್ತವೆ. ಇಲ್ಲಿ ಮಾಧ್ಯಮಗಳ ಅವಶ್ಯಕತೆ ಇರೋದಿಲ್ಲ. ಒಂದೇ ಪ್ರಭೇದದ ಎರಡು ಬೇರೆ ಬೇರೆ ಸಸ್ಯಗಳ ಹೂಗಳಲ್ಲಿ ನಡೀತಕ್ಕಂಥ ಪರಾಗಸ್ಪರ್ಶಕ್ಕೆ ಪರಕೀಯ ಪರಾಗಸ್ಪರ್ಶ ಅಂತ ಹೇಳಿ ಕರಿತೀವಿ. ವಿಶಿಷ್ಟ ಭಿನ್ನತೆಗಳು ಕಂಡುಬರುತ್ತವೆ. ಮಾಧ್ಯಮದ ಅವಶ್ಯಕತೆ ಇದೆ. ಇನ್ನು ಅಪಧಮನಿ ಮತ್ತು ಅಭಿಧಮನಿಗಳ ನಡುವಿನ ವ್ಯತ್ಯಾಸ. ಇದು ರಕ್ತವನ್ನು ಹೃದಯದಿಂದ ದೇಹದ ವಿವಿಧ ಭಾಗಗಳಿಗೆ ಸಾಗಿಸುತ್ತದೆ. ಇದರಲ್ಲಿ ರಕ್ತವು ಅಧಿಕ ಒತ್ತಡದಿಂದ ಹರಿಯುತ್ತದೆ. ಇದು ಆಕ್ಸಿಜನ್ ಯುಕ್ತ ರಕ್ತವನ್ನು ಪುಪ್ಪಸಕ ಅಪಧಮನಿಗಳನ್ನು ಹೊರತುಪಡಿಸಿ ಆಕ್ಸಿಜನ್ ಯುಕ್ತ ರಕ್ತವನ್ನು ಸಾಗಿಸುತ್ತದೆ. ಇನ್ನು ಅಭಿಧಮನಿಗಳು, ಇದು ರಕ್ತವನ್ನು ದೇಹದ ಅಂಗಗಳಿಂದ ಹೃದಯಕ್ಕೆ ಮರಳಿಸ್ತಕ್ಕಂತಹ ರಕ್ತನಾಳ ಆಗಿದೆ. ಇದರಲ್ಲಿ ರಕ್ತವು ಕಡಿಮೆ ಒತ್ತಡದೊಂದಿಗೆ ಹರಿಯುತ್ತದೆ. ಇದು ಆಕ್ಸಿಜನ್ ರಹಿತ ರಕ್ತವನ್ನು ಸಾಗಿಸುತ್ತದೆ, ಪುಪ್ಪಸಕ ಅಭಿಧಮನಿಗಳನ್ನು ಹೊರತುಪಡಿಸಿ. ಇನ್ನು ಗಳಿಸಿದ ಗುಣಗಳು ಮತ್ತು ಅನುವಂಶೀಯ ಗುಣಗಳು ಪರೀಕ್ಷೆಯಲ್ಲಿ ಬಹಳ ಸಾಮಾನ್ಯವಾಗಿ ಹೆಚ್ಚಿನ ಸಂದರ್ಭಗಳಲ್ಲಿ ಕೇಳತಕ್ಕಂಥ ಒಂದು ವ್ಯತ್ಯಾಸ ಇದಾಗಿದೆ. ಜೀವಿತಾವಧಿಯಲ್ಲಿ ಪರಿಸರದ ಪ್ರಭಾವದಿಂದ ಈ ಒಂದು ಗಳಿಸಿದ ಗುಣಗಳ ಲಕ್ಷಣಗಳು ಕಂಡುಬರುತ್ತವೆ. ಜೀವಿ ಅಥವಾ ವ್ಯಕ್ತಿಯು ತನ್ನ ಜೀವಿತಾವಧಿಯಲ್ಲಿ ಪಡೆದುಕೊಂಡಿರ್ತಕ್ಕಂಥ ಅಥವಾ ಗಳಿಸಿಕೊಂಡಿರ್ತಕ್ಕಂತಹ ಗುಣಗಳು ಇವಾಗಿವೆ. ಇವು ಕಾಯಕೋಶ ಜೀವಕೋಶಗಳಲ್ಲಿ ಮಾತ್ರ ಇವುಗಳ ವ್ಯತ್ಯಾಸ ಕಂಡುಬರುತ್ತೆ. ಇನ್ನು ಜೀವಿಗಳ ಅನುವಂಶೀಯ ಮತ್ತು DNAಯಲ್ಲಿನ ಉತ್ಪರಿವರ್ತನೆಗಳನ್ನು ಈ ಅನುವಂಶೀಯ ಗುಣಗಳು ಒಳಗೊಂಡಿವೆ. ಜೀವಿ ಅಥವಾ ವ್ಯಕ್ತಿಯು ಒಂದು ಪೀಳಿಗೆಯಿಂದ ಮತ್ತೊಂದು ಪೀಳಿಗೆಗೆ ವಂಶವಾಹಿಗಳ ಮೂಲಕ ಈ ಲಕ್ಷಣಗಳನ್ನು ವರ್ಗಾಯಿಸುವಂತಹ ಕೆಲಸ ನಡೆಯುತ್ತೆ. ಇದು ಲಿಂಗಕೋಶ ಜನ್ಯ ಭಿನ್ನತೆಗಳಾಗಿವೆ. ಇನ್ನು ಸ್ವಪೋಷಕಗಳು ಮತ್ತು ಪರಪೋಷಕಗಳ ನಡುವಿನ ವ್ಯತ್ಯಾಸ. ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳತಕ್ಕಂತಹ ಜೀವಿಗಳಿಗೆ ಸ್ವಪೋಷಕಗಳಂತ ಕರಿತೀವಿ.
ಇನ್ನು ಉದಾಹರಣೆ ಹಸಿರು ಸಸ್ಯಗಳು, ಕೆಲವು ಬಗೆಯ ಬ್ಯಾಕ್ಟೀರಿಯಾಗಳು. ಪರಪೋಷಕ ಜೀವಿಗಳು ತಮ್ಮ ಪೋಷಣೆಗಾಗಿ ಇತರ ಜೀವಿಗಳನ್ನು ಅವಲಂಬಿಸಿರ್ತಕ್ಕಂಥ ಜೀವಿಗಳಿಗೆ ಪರಪೋಷಕಗಳು ಅಂತ ಹೇಳಿ ಕರಿತೀವಿ. ಉದಾಹರಣೆ ಎಲ್ಲ ವಿಧದ ಪ್ರಾಣಿಗಳು ಮತ್ತು ಪತ್ರಹರಿತನ ಹೊಂದದೇ ಇರತಕ್ಕಂಥ ಸಸ್ಯಗಳು. ಇನ್ನು ಲೋಹಗಳು ಮತ್ತು ಅಲೋಹಗಳು, ಇವುಗಳ ನಡುವಿನ ವ್ಯತ್ಯಾಸ. ಇವು ವಿದ್ಯುತ್ ಧನೀಯವಾಗಿರುತ್ತವೆ. ಲೋಹಗಳು ಹೊಳಪಾದ ಮೇಲ್ಮೈಯನ್ನು ಹೊಂದಿರುತ್ತವೆ. ಲೋಹಗಳು ಕಠಿಣವಾಗಿರುತ್ತವೆ. ಲೋಹಗಳು ತನ್ಯತೆ ಮತ್ತು ಕುಟ್ಟತೆಯ ಗುಣಗಳನ್ನು ಹೊಂದಿರುತ್ತವೆ. ಲೋಹಗಳು ಸಾಮಾನ್ಯವಾಗಿ ಅಯನಿಕ್ ಬಂಧವನ್ನು ಉಂಟು ಮಾಡುತ್ತವೆ ಮತ್ತು ಲೋಹಗಳು ಶಾಬ್ದನ ಗುಣವನ್ನು ಪ್ರದರ್ಶಿಸುತ್ತವೆ. ಇನ್ನು ಅಲೋಹಗಳು ಇವು ವಿದ್ಯುತ್ ಋಣೀಯವಾಗಿರುತ್ತವೆ. ಹೊಳಪಾದ ಮೇಲ್ಮೈಯನ್ನು ಹೊಂದಿರುವುದಿಲ್ಲ. ಸಾಮಾನ್ಯವಾಗಿ ಘನ, ದ್ರವ, ಅನಿಲ ಮೂರು ಸ್ಥಿತಿಗಳಲ್ಲಿ ಕಂಡುಬರುತ್ತವೆ. ತನ್ಯತೆ ಮತ್ತು ಕುಟ್ಟತೆ ಗುಣವನ್ನು ಇವು ಪ್ರದರ್ಶಿಸುವುದಿಲ್ಲ. ಅಲೋಹಗಳು ಅಯನಿಕ್ ಮತ್ತು ಸಹವೆಲೆನ್ಸಿಯ ಬಂಧವನ್ನು ಉಂಟು ಮಾಡುತ್ತವೆ. ಇವು ಶಾಬ್ದನ ಗುಣವನ್ನು ಪ್ರದರ್ಶಿಸುವುದಿಲ್ಲ. ಇನ್ನು ಮುಂದಿನ ವ್ಯತ್ಯಾಸ ತನ್ಯತೆ ಮತ್ತು ಕುಟ್ಟತೆಗಳ ನಡುವಿನ ವ್ಯತ್ಯಾಸ. ಲೋಹಗಳನ್ನು ತಂತಿಯನ್ನಾಗಿಸತಕ್ಕಂತಹ ಗುಣಕ್ಕೆ ತನ್ಯತೆ ಅಂತ ಹೇಳಿ ಕರಿತೀವಿ. ಚಿನ್ನ ಅತಿ ಹೆಚ್ಚು ತನ್ಯತೆಯನ್ನು ಹೊಂದಿರತಕ್ಕಂತಹ ಲೋಹವಾಗಿದೆ. ಇನ್ನು ಲೋಹಗಳನ್ನು ಕುಟ್ಟಿ ತೆಳುವಾದ ಹಾಳೆಗಳನ್ನಾಗಿರ್ತಕ್ಕಂತಹ ಕ್ರಿಯೆಗೆ ಕುಟ್ಟತೆ ಅಂತ ಹೇಳಿ ಕರಿತೀವಿ. ಚಿನ್ನ ಮತ್ತು ಬೆಳ್ಳಿ ಅತಿ ಹೆಚ್ಚು ಕುಟ್ಟತೆಯನ್ನು ಹೊಂದಿರತಕ್ಕಂತಹ ಲೋಹಗಳಾಗಿವೆ. ಇನ್ನು ಅಯನಿಕ್ ಬಂಧ ಮತ್ತು ಸಹವೆಲೆನ್ಸಿಯ ಬಂಧಗಳ ನಡುವಿನ ವ್ಯತ್ಯಾಸ. ಒಂದು ಪರಮಾಣುವಿನಿಂದ ಇನ್ನೊಂದು ಪರಮಾಣುವಿಗೆ ಇಲೆಕ್ಟ್ರಾನ್ಗಳ ವರ್ಗಾವಣೆಯಿಂದ ಈ ಬಂಧ ಉಂಟಾಗುತ್ತದೆ. ದ್ರವಿಸಿದ ಅಥವಾ ದ್ರಾವಣ ಸ್ಥಿತಿಯಲ್ಲಿ ಇವು ವಿದ್ಯುತ್ ವಾಹಕಗಳಾಗಿವೆ. ಸಹವೆಲೆನ್ಸಿಯ ಬಂಧ ಎರಡು ಪರಮಾಣುಗಳ ನಡುವೆ ಎಲೆಕ್ಟ್ರಾನ್ ಜೋಡಿ ಹಂಚಿಕೆಯಿಂದ ಉಂಟಾಗ್ತಕ್ಕಂಥ ಬಂಧಕ್ಕೆ ಸಹವೆಲೆನ್ಸಿಯ ಬಂಧ ಅಂತ ಹೇಳಿ ಕರಿತೀವಿ. ಇವು ವಿದ್ಯುತ್ ಅವಾಹಕಗಳಾಗಿವೆ. ಇನ್ನು ಐಚ್ಛಿಕ ಮತ್ತು ಅನೈಚ್ಛಿಕ ಕ್ರಿಯೆಗಳ ನಡುವಿನ ವ್ಯತ್ಯಾಸ. ಈ ಕ್ರಿಯೆ ನಮ್ಮ ನಿಯಂತ್ರಣಕ್ಕೆ ಒಳಪಡುತ್ತದೆ. ಯಾವುದು? ಐಚ್ಛಿಕ ಕ್ರಿಯೆ. ಐಚ್ಛಿಕ ಕ್ರಿಯೆಯನ್ನು ಮುಂದೆ ನಿಯಂತ್ರಿಸುತ್ತದೆ. ಉದಾಹರಣೆ ಚಪ್ಪಾಳೆ ತಟ್ಟುವುದು, ಓಡುವುದು, ಬಾಗುವುದು. ಇನ್ನು ಅನೈಚ್ಛಿಕ ಕ್ರಿಯೆಗಳು ಇವು ನಮ್ಮ ನಿಯಂತ್ರಣಕ್ಕೆ ಒಳಪಟ್ಟಿರುವುದಿಲ್ಲ. ಅನೈಚ್ಛಿಕ ಕ್ರಿಯೆಯನ್ನು ಹಿಮ್ಮೆದುಳಿನ ಮೆಡಲ್ಲ ನಿಯಂತ್ರಿಸುತ್ತದೆ. ಉದಾಹರಣೆ ರಕ್ತ ಪರಿಚಲನೆ, ಉಸಿರಾಟ, ಜೀರ್ಣಕ್ರಿಯೆ, ಹೃದಯದ ಬಡಿತ ಇತ್ಯಾದಿ. ಮುಂದಿನ ವ್ಯತ್ಯಾಸ ದ್ವಿತೀಯ ಅನುವರ್ತನೆ ಮತ್ತು ಗುರುತ್ವಾನುವರ್ತನೆಗಳ ನಡುವಿನ ವ್ಯತ್ಯಾಸ. ದ್ವಿತೀಯ ಅನುವರ್ತನೆ, ಇಲ್ಲಿ ಬೆಳಕಿನಂತಹ ಪರಿಸರದ ಪ್ರಚೋದಕವು ಸಸ್ಯದ ಭಾಗಗಳು ಬೆಳೆಯುವ ದಿಕ್ಕನ್ನು ಬದಲಾಯಿಸುತ್ತವೆ. ಕಾಂಡಗಳು ಬೆಳಕಿನ ಕಡೆಗೆ ಅಥವಾ ಬೆಳಕಿನಿಂದ ದೂರಕ್ಕೆ ಬಾಗತಕ್ಕಂತಹ ಒಂದು ಕ್ರಿಯೆ ಇದನ್ನು ಒಳಗೊಂಡಿರುತ್ತದೆ. ಇನ್ನು ಗುರುತ್ವಾನುವರ್ತನೆ, ಗುರುತ್ವದಂತಹ ಪರಿಸರ ಪ್ರಚೋದಕವು ಸಸ್ಯದ ಭಾಗಗಳು ಬೆಳೆಯುವ ದಿಕ್ಕನ್ನು ಬದಲಾಯಿಸುತ್ತವೆ. ಸಸ್ಯದ ಬೇರುಗಳು ಗುರುತ್ವದ ಕಡೆಗೆ ಬೆಳೆದರೆ ಚಿಗುರುಗಳು ಭೂಮಿಯಿಂದ ಮೇಲ್ಮುಖವಾಗಿ ಬೆಳೆಯುತ್ತವೆ. ಇನ್ನು ಲೈಂಗಿಕ ಮತ್ತು ಅಲೈಂಗಿಕ ಸಂತಾನೋತ್ಪತ್ತಿಗಳ ನಡುವಿನ ವ್ಯತ್ಯಾಸ. ಹೆಣ್ಣು ಮತ್ತು ಗಂಡು ಲಿಂಗಾಣುಗಳ ಸಂಯೋಜನೆಯಿಂದ ಹೊಸಜೀವಿ ಉತ್ಪತ್ತಿ ಆಗ್ತಕ್ಕಂಥ ಕ್ರಿಯೆಗೆ ಲೈಂಗಿಕ ಸಂತಾನೋತ್ಪತ್ತಿ ಅಂತ ಹೇಳಿ ಕರಿತೀವಿ. ಇಲ್ಲಿ ಮರಿಜೀವಿಯು ಸಂಪೂರ್ಣವಾಗಿ ತಂದೆ ತಾಯಿಯನ್ನು ಹೋಲುವುದಿಲ್ಲ. ಪೀಳಿಗೆಗಳಲ್ಲಿ ಭಿನ್ನತೆ ಕಂಡುಬರುತ್ತದೆ. ಉದಾಹರಣೆ ಮನುಷ್ಯ, ದಾಸವಾಳದ ಹೂವು ಇತ್ಯಾದಿ. ಅಲೈಂಗಿಕ ಸಂತಾನೋತ್ಪತ್ತಿ ಕೇವಲ ಒಂದೇ ಒಂದು ಜೀವಿಯಿಂದ ಹೊಸ ಜೀವಿಗಳು ಉತ್ಪತ್ತಿ ಆಗ್ತಕ್ಕಂಥ ಪ್ರಕ್ರಿಯೆಯನ್ನು ಒಳಗೊಂಡಿದೆ. ಮರಿಜೀವಿಯು ಸಂಪೂರ್ಣವಾಗಿ ಪೋಷಕ ಜೀವಿಯನ್ನೇ ಹೋಲುತ್ತದೆ. ಪೀಳಿಗೆಗಳಲ್ಲಿ ಭಿನ್ನತೆಗಳು ತುಂಬ ಕಡಿಮೆಯಾಗಿ ಕಂಡುಬರುತ್ತವೆ.
ಕಬ್ಬು, ದ್ರಾಕ್ಷಿ, ಹೈಡ್ರಾ ಇವೆಲ್ಲ ಅಲೈಂಗಿಕ ರೀತಿಯ ಸಂತಾನೋತ್ಪತ್ತಿಗೆ ಉದಾಹರಣೆಗಳಾಗಿವೆ. ಮುಂದಿನ ವ್ಯತ್ಯಾಸ, ಕೊನೆಯ ವ್ಯತ್ಯಾಸ, ರೋಧಗಳ ಸರಣಿ ಜೋಡಣೆ, ರೋಧಗಳ ಸಮಾಂತರ ಜೋಡಣೆ. ಇಲ್ಲಿ ರೋಧಕಗಳನ್ನು ಒಂದರ ತುದಿಯಿಂದ ಇನ್ನೊಂದರ ತುದಿಗೆ ಕ್ರಮವಾಗಿ ಜೋಡಿಸುವುದು ಇದನ್ನು ಒಳಗೊಂಡಿದೆ. ಇಲ್ಲಿ ಪ್ರತಿಯೊಂದು ರೋಧಕದ ಮೂಲಕ ಸಮಾನ ವಿದ್ಯುತ್ ಪ್ರವಹಿಸುತ್ತದೆ. ಇಲ್ಲಿ ಯಾವುದಾದರೂ ಒಂದು ಘಟಕ ವಿಫಲವಾದರೆ ಇಡೀ ಮಂಡಲದ ವಿದ್ಯುತ್ ಪ್ರವಾಹ ಕಡಿದು ಹೋಗುತ್ತದೆ. ಸೂತ್ರ RS = R1 + R2 + R3. ರೋಧಕಗಳ ಸಮಾಂತರ ಜೋಡಣೆ. ಇಲ್ಲಿ ಹಲವಾರು ರೋಧಕಗಳನ್ನು ಎರಡು ಸಾಮಾನ್ಯ ತುದಿಯಿಂದ ಇನ್ನೊಂದು ತುದಿಗೆ ಕ್ರಮವಾಗಿ ಜೋಡಿಸುವುದನ್ನು ಒಳಗೊಂಡಿದೆ. ಇಲ್ಲಿ ಪ್ರತಿಯೊಂದು ರೋಧಕದ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹ ಸಮಾನವಾಗಿ ವಿಭಜಿಸಲ್ಪಡುತ್ತದೆ. ರೋಧಕಗಳ ಸಮಾಂತರ ಜೋಡಣೆಯಲ್ಲಿ ಯಾವುದಾದರೂ ಒಂದು ಘಟಕ ವಿಫಲವಾದರೂ ಸಹ ಮಂಡಲ ಕಡಿತ ಉಂಟಾಗುವುದಿಲ್ಲ. ಬೇರೆ ಬೇರೆ ವಿದ್ಯುತ್ ಸಾಮಗ್ರಿಗಳಿಗೆ ಒದಗಿಸಬೇಕಾಗಿರ್ತಕ್ಕಂತಹ ವಿದ್ಯುತ್ ಪ್ರವಾಹ ಬೇರೆ ಬೇರೆ ಆಗಿರುವುದರಿಂದ ಅವುಗಳು ಒಂದು ಘಟಕ ವಿಫಲವಾದರೂ ಸಹ ಮಂಡಲದಲ್ಲಿ ವಿದ್ಯುತ್ ಪ್ರವಾಹ ವಿಭಜನೆ ಹೊಂದಿ ಪ್ರತಿಯೊಂದು ವಿದ್ಯುತ್ ಸಾಮಗ್ರಿಗಳಿಗೆ ವಿದ್ಯುತ್ ಪ್ರವಾಹ ಹರಿದು ಹೋಗುತ್ತದೆ. ಸೂತ್ರ 1/RP = 1/R1 + 1/R2 + 1/R3. So ಮುದ್ದು ಮಕ್ಕಳೇ, ಇಲ್ಲಿವರೆಗೆ 10ನೇ ತರಗತಿಯ ವಿಜ್ಞಾನ ವಿಷಯದಲ್ಲಿ ಬರ್ತಕ್ಕಂತಹ ಎಲ್ಲ ವ್ಯತ್ಯಾಸಗಳನ್ನು ನಾವು ಅಭ್ಯಾಸ ಮಾಡಿದ್ವಿ. ಇದೇ ರೀತಿಯಾಗಿ ಮುಂದಿನ ವಿಡಿಯೋದಲ್ಲಿ ಕೆಲವೊಂದಷ್ಟು ವಸ್ತುಗಳ ಉಪಯೋಗಗಳ ಬಗ್ಗೆ ನಾವು ಅಭ್ಯಾಸ ಮಾಡೋಣ. ವಿಜ್ಞಾನದಲ್ಲಿ ಬರ್ತಕ್ಕಂತಹ ಕೆಲವೊಂದಷ್ಟು ವಸ್ತುಗಳ ಉಪಯೋಗಗಳ ಬಗ್ಗೆ ನಾವು ಅಭ್ಯಾಸ ಮಾಡೋಣ.